Hi friends, welcome to Cu Jagan vlogs. Friends, ಇವತ್ತೊಂದು ಆನೆಯನ್ನು ಕ್ಯಾಪ್ಚರ್ ಮಾಡಿದ್ದಾರೆ ಹಾಸನ ಭಾಗದಲ್ಲಿ. ಆನೆನ ರೀಲೊಕೇಟ್ ಮಾಡ್ತಾರಾ ಅಲ್ಲ ರೇಡಿಯೋ ಕಲರ್ ಅಳವಡಿಸ್ತಾರ ಅಂತ ನಮ್ಮ ಸ್ನೇಹಿತರನ್ನು ಕೇಳೋಣ ಬನ್ನಿ.
ಏನಿದೆ, ಮೊನ್ನೆ ಏನ್ ಕಾರ್ಯಾಚರಣೆ ನಡೀತು, ಅದ್ರ ನಿಯರಲ್ಲೇ ಕಾರ್ಯಾಚರಣೆ ಇವತ್ತು ನಡೀತು. ಸುಮಾರು 20ರಿಂದ 25 ವರ್ಷ ವಯಸ್ಸಿರೋ ಒಂದು ಗಂಡಾನೆಗೆ ಇವತ್ತು ರೇಡಿಯೋ ಕಲರ್ನ ಹಾಕಾಗಿದೆ ಸರ್. ಅಂದ್ರೆ ಈ ಬಿಟ್ಟಮ್ಮ ಗುಂಪಲ್ಲೇ ಜಾಸ್ತಿ ಕಾಣಿಸ್ಕೊತಿತ್ತಂತೆ ಆನೆ ಅದು.
ಹಾ.
ಆ ಒಂದು ಉದ್ದೇಶದಿಂದ ಅದಕ್ಕೆ ರೇಡಿಯೋ ಕಲರ್ ಇವತ್ತು ಹಾಕಿದ್ದಾರೆ. ಅಂಡ್ ರೇಡಿಯೋ ಕಲರ್ ಹಾಕ್ಬೇಕಾದ್ರೆ ಇವತ್ತು ತುಂಬಾ ಶ್ರಮ ವಹಿಸಿದ್ದಾರೆ ಸರ್. ಏನಕ್ಕೆ ಅಂದ್ರೆ ನಿನ್ನೆನೂ ಇದೇ ಆನೆಗೆ ರೇಡಿಯೋ ಕಲರ್ ಹಾಕ್ಬೇಕು ಅಂದ್ಬಿಟ್ಟು ಹೋಗಿದ್ರು.
ಹಾ.
ಈ ಆನೆಗಳು ನಮ್ಮ ಹಾಸನ ಮತ್ತೆ ಸಕಲೇಶ್ಪುರ, ಬೇಲೂರು ಆನೆಗಳೇನಿದೆ ಒಂಥರ ಬ್ರಿಲಿಯಂಟ್ ಆನೆಗಳು.
ಓಕೆ.
ಬೇರೆ ಟೈಮಲ್ಲಿ ಟಾರ್ಚರ್ ಕೊಡ್ತವೆ ಜನಗಳಿಗೆ, ಬಟ್ ಈಗ ಸಾಕಾನೆಗಳು ಕಾರ್ಯಾಚರಣೆಗೆ ಇಳಿದಂತ ಟೈಮಲ್ಲಿ ಸಿಗದೇ ಇಲ್ಲ. ಈ ಆನೆ ಸ್ಮೆಲ್ಗೆ ಈ ಆನೆನೂ ಅಷ್ಟೇ ನಿಲ್ತಾನೆ ಇರಲಿಲ್ಲ, ಓಡ್ತಿತ್ತು.
ಓಕೆ.
ಅಂತ ಒಂದು ಸಂದರ್ಭದಲ್ಲಿ ನಮ್ಮ ರಮೇಶ್ ಸರ್ ಏನಿದ್ದಾರೆ ಡಾಕ್ಟ್ರು, ಅವ್ರದ್ದು ಇದು 76ನೇ ಕಾರ್ಯಾಚರಣೆ ಸರ್.
ಹಾ.
ಅವ್ರ ಧೈರ್ಯ ಮೆಚ್ಚಲೇಬೇಕು. ಏನಕ್ಕೆ ಅಂದ್ರೆ ಮೊನ್ನೆ ಭೀಮನ್ಗೆ ನಡ್ಕೊಂಡು ಹೋಗಿ ಡಾಟ್ ಮಾಡಿದ್ರು.
ಓಕೆ, 76ನೇದಲ್ಲ?
ಹಾ ಸರ್, 76ನೇದು.
ಓಕೆ, ಇವರು
ತಮಾಷೆನೇ ಅಲ್ಲ ಸರ್, 76 ಕಾರ್ಯಾಚರಣೆ ಮಾಡೋದು ಆನೆ ಕಾರ್ಯಾಚರಣೆ ಅಂದ್ರೆ ಯಾವ್ದಕ್ಕೂ ತಮಾಷೆನೇ ಅಲ್ಲ.
ಹೌದೌದು.
ಆಮೇಲೆ ನಮ್ಮ ರಂಜನ್ ಸರ್ ಇದಾರಲ್ಲ, ಅವ್ರದ್ದು 66ನೇದು.
ಓಕೆ. ಓಕೆ.
ಏನಿಲ್ಲ, ಇವ್ರಿಬ್ರಿಗೂ ಒಂದು 10 ಕಾರ್ಯಾಚರಣೆಗಳು ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ.
ಹಾ.
ಬಟ್ ಇವತ್ತು
ಇಲ್ಲ, DRF Ranjan sir, DRF Ranjan sir.
DRF ನಮ್ಮ ದುಬಾರೆ ಎಲಿಫೆಂಟ್ ಕ್ಯಾಂಪ್ ಏನಿದೆ ಅಲ್ಲಿ DRF Ranjan sir ಏನಿದ್ದಾರೆ, ಅವ್ರದ್ದು 66ನೇ ಕಾರ್ಯಾಚರಣೆ ಇದು.
ಓಕೆ.
ಇವತ್ತಿನ ಕಾರ್ಯಾಚರಣೆನೂ ಸ್ವಲ್ಪ ಖುಷಿ ಆಯ್ತು ಸರ್. ಏನಕ್ಕಂದ್ರೆ ಬರ್ತಾ ಬರ್ತಾ ನಮ್ಮ ಅರಣ್ಯ ಇಲಾಖೆ ಮತ್ತೆ ಡಾಕ್ಟ್ರು ನಮ್ಮ ಆನೆಗಳ ಮೇಲೆ ಹೆಮ್ಮೆ ಇನ್ನೂ ಜಾಸ್ತಿ ಆಗ್ತಾನೆ ಇದೆ.
ಓಕೆ.
ಮೊನ್ನೆನೂ ಕಾರ್ಯಾಚರಣೆ ಆಯ್ತು ಸಕ್ಸಸ್ಫುಲ್ ಆಗಿ.
ಹ್ಮ್.
ಇವತ್ತಿನ ಕಾರ್ಯಾಚರಣೆ ಏನಿದೆ, ನಮ್ಮ ಡಾಕ್ಟರ್ ಏನಿದ್ದಾರೆ, ಆ ಸಾಕಾನೆ ಕಾಳನೆ ಏನಿದೆ ಸಾಕಾನೆ ಸ್ಮೆಲ್ಗೆ ನಿಲ್ತಿರ್ಲಿಲ್ಲ.
ಓಕೆ.
ಇವರು ಟ್ರ್ಯಾಕ್ ಮಾಡಿ ನಡ್ಕೊಂಡೇ ಹೋಗಿ ಡಾಟ್ ಮಾಡಿದ್ದಾರೆ. ಅದೊಂದು ವಿಡಿಯೋ ಇದೆ, ನಿಮ್ಗೆ ಕಳಿಸ್ತೀನಿ.
ಓಕೆ.
ಬೆಸ್ಟ್ ಶೂಟರ್ ಸರ್. ಏನಕ್ಕಂದ್ರೆ ತುಂಬಾ ಒಂದು 100 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದೆ ಆನೆ.
ಓಕೆ.
ಅಷ್ಟು ದೂರದಲ್ಲಿರೋ ಆನೆಗೆ ಇವರು ಡಾಟ್ ಮಾಡಿ ಆನೆ ಇನ್ನೊಂದೇನಂದ್ರೆ ಡಾಟ್ ಆದ್ಮೇಲೆ ಹೋಗಿ ಆನೆ ನೀರೊಳಗಡೆ ಬಿದ್ದೋಗ್ಬಿಟ್ಟಿತ್ತು.
ಅಯ್ಯೋ, ಎಲ್ಲಿ?
ಅದು ತುಂಬಾ ತುಂಬಾ ಡೇಂಜರ್. ಏನಕ್ಕಂದ್ರೆ ನೀರಲ್ಲಿ ಬೀಳೋದ್ ಮ್ಯಾಟ್ರ್ ಅಲ್ಲ, ಬಿದ್ಮೇಲೆ ನೀರ್ ಕುಡ್ದಾಗ ಇಲ್ಲ ಸೊಂಡ್ಲಿಗೆ ಏನಾರು ನೀರ್ ಹೋದಾಗ
ಹೌದು, ತಲೆಗೆ ನೀರು ಹತ್ತು ಬಿಡುತ್ತೆ ಅಲ್ವಾ?
ಪ್ರಾಣಾಪಾಯ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಸರ್.
ಓಕೆ.
ಭಾರಿ ಹುಷಾರಾಗಿ ಮಾಡ್ಬೇಕಾಯ್ತೆ ಕಾರ್ಯಾಚರಣೆನ. ಅಂತ ಒಂದ್ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು, ಡಾಕ್ಟ್ರು ಮತ್ತೆ ಮಾವುತ ಏನಿದ್ದಾರೆ ತುಂಬಾ ಫಾಸ್ಟ್ ಆಗಿ ಕೆಲಸ ಮಾಡಿದ್ದಾರೆ.
ಹಾ. ಹಾ.
ನೀರಲ್ಲಿ ಬಿದ್ದ ಅಂತ ಆನೆನ ಸೊಂಡ್ಲು ನೀರೊಳಗಡೆ ಮುಳುಗ್ದೇ ಇರೋ ತರ.
ಹಾ.
ಅಂದ್ರೆ ಡಾಟ್ ಆದ್ಮೇಲೆ ಸರ್ ಕೆಲವೊಂದು ಆನೆಗಳು ಅವು ಬಾಡಿ ಏನಿರುತ್ತೆ, ಅವು ಸ್ಟ್ರೆಂತ್ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಬೇಗ ಮಂಕಾಗುತ್ತೆ, ಪ್ರಜ್ಞೆ ತಪ್ಪುತ್ತೆ ಅನ್ನೋದು.
ಹೌದು.
ನೀರಲ್ಲಿ ಬಿದ್ದಾಗ ಸಡನ್ಲಿ ಹೋಗಿ ಹಿಡಿಯಕ್ಕಾಗಲ್ಲ, ಆಗ ಇವ್ರಿಗೂ ಏನಾದ್ರು ಹೆಚ್ಚು ಕಮ್ಮಿ ಆಗೇ ಆಗುತ್ತೆ.
ಇದೇ ಕಾರಣದಿಂದ ವಿಕ್ರಾಂತದ್ದು ಕಾರ್ಯಾಚರಣೆ ಅಷ್ಟು ಲೇಟ್ ಮಾಡಿದ ಅನ್ಸುತ್ತೆ ಅಲ್ವಾ?
ಈಗ ಡಾಟ್ ಹ್ಞೂ ಸರ್, ಹ್ಞೂ ಸರ್. ಅದು ವಿಕ್ರಮ್ ಸ್ವಲ್ಪ ಸ್ಟ್ರಾಂಗ್ ಆಗಿತ್ತು ಆನೆ, ಇದು ಸ್ಟ್ರಾಂಗ್ ಇತ್ತು.
ಹೌದು.
ಇದು ಹೋಗಿ ನೀರಲ್ಲಿ ಬಿದ್ಮೇಲೆ ಆನೆ ಹತ್ರ ಹೋಗಕ್ಕೆ ತುಂಬಾ ಕಷ್ಟ.
ಓಕೆ
ಪ್ಲಸ್ ಏನಾಗಿದೆ, ಡಾಟ್ ನೀರೇನಾರು ಹೋದ್ರೆ ಪ್ರಾಣಾಪಾಯ ಆಗುತ್ತೆ. ಆ ಒಂದು ಉದ್ದೇಶದಿಂದ ಅವ್ರ ಜೀವನನೇ ರಿಸ್ಕ್ ತಗೊಂಡು
ಓಕೆ.
ಬ್ರಿಲಿಯಂಟ್ ಆಗಿ ಕೆಲಸ ಮಾಡಿದ್ದಾರೆ. ನೀರಲ್ಲಿ ಬಿದ್ದಿದ್ದಂತ ಸೊಂಡ್ಲಿಗೆ ಬಡಿ ಎಲ್ಲ ಕೊಟ್ಟು, ಮರದ ದಿಮ್ಮೆ ಎಲ್ಲ ಕೊಟ್ಟು ಎತ್ತಿ
ಹೌದು,
ಪುನಃ ಅರವಳಿಕೆ ಪುನಃ ರಿಟರ್ನ್ ಮಾಡಿ ಅದನ್ನ ರೆಡಿ ಮಾಡಿದ್ದಾರೆ ಸರ್. ಆನೆ ಏನಿದೆ ಕಾಡೊಳಗೆ ಹೋಗಿದೆ.
ರೇಡಿಯೋ ಕಲರ್ ಅಲ್ಲಿ ಹಾಕಿದಾರಲ್ಲ?
ಹಾ ಸರ್, ರೇಡಿಯೋ ಕಲರ್ ಎಲ್ಲ ಹಾಕಿದ್ದಾರೆ.
ಓಕೆ, ಇದು ಬೀಟಮ ಗುಂಪಿನ ಆನೆ ಅಲ್ಲ?
ಬೀಟಮ್ಮ ಗುಂಪು. ಈ ರೇಡಿಯೋ ಕಲರ್ ಏನಕ್ಕೆ ಹಾಕ್ತಾರೆ ಅಂದ್ರೆ ಸರ್, ಈಗ ಬೀಟಮ್ಮ ಗುಂಪಲ್ಲಿ ಎಲ್ಲಕ್ಕೂ ರೇಡಿಯೋ ಕಲರ್ ಹಾಕಲ್ಲ.
ಹಾ ಹಾ
ಇದು ಆಲ್ರೆಡಿ ಅದೇ ಟೀಮಲ್ಲಿ ಇರೋದ್ರಿಂದ ಬೀಟಮ್ಮ ಗುಂಪಲ್ಲಿ ಆನೆಗಳು ಟ್ರ್ಯಾಕಿಂಗ್ ಆಗ್ತಾ ಹೋಗುತ್ತೆ.
ಹ್ಮ್
ಈ ನಮ್ಮ ಮೊಬೈಲ್ ಅಲ್ಲಿ GPS ಏನು ವರ್ಕ್ ಆಗುತ್ತೆ
ಹಾ.
ಆ ತರ ವರ್ಕ್ ಆಗುತ್ತೆ. ಆನೆ ಎಲ್ಲಿದೆ, ಆನೆ ಟೀಮ್ಗಳು ಎಲ್ಲಿ ಓಡಾಡ್ತಿದೆ ಈಗ ಅನ್ನೋದೊಂದು ಇನ್ಫಾರ್ಮೇಶನ್ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಸಿಗುತ್ತೆ.
ಯಾವ ಆನೆಯಲ್ಲಿ ಹೋಗಿ ಕಾರ್ಯಾಚರಣೆ ಮಾಡಿರೋದು ಇದು ನವೀನ್ ಅವರೇ?
ಸರ್, ಎಲ್ಲಾ ಆನೆಗಳು ಹೋಗಿದೆ. ಆನೆ ಸ್ಮೆಲ್ಗೆ ಓಡ್ತಿತ್ತು, ನಾನು ನಡ್ಕೊಂಡು ಹೋಗಿ ಡಾಟ್ ಮಾಡಿದ್ರು ಸರ್.
ಇವ್ರು ನಡ್ಕೊಂಡು ಹೋಗಿದ್ದಲ್ವಾ?
ಅದರಿಂದ ತುಂಬಾ ಖುಷಿ. ಮೊನ್ನೆ ನಡ್ಕೊಂಡು ಹೋಗಿ ಭೀಮಂಗ್ ಡಾಟ್ ಮಾಡಿದ್ರು, ಇವತ್ತು ಹಂಗೆ ನಡ್ಕೊಂಡೆ ಹೋಗಿ ಡಾಟ್ ಮಾಡಿ ರೇಡಿಯೋ ಕಲರ್ನ ಅಳವಡಿಸಿದ್ದಾರೆ ಸರ್.
ಓಕೆ.
ಅಂದ್ರೆ ತುಂಬಾ ಕಷ್ಟಪಟ್ಟಿದ್ದಾರೆ.
ಇದೇನ್ ರೈತರು? ಹೌದೌದು. ಇದು ಏನು ರೈತರ ಭೂಮಿಯಲ್ಲಿ ಟ್ರಾನ್ಸ್ಲೇಟ್ ಮಾಡಿದಲ್ಲ, ಕಾಡು ಸಮೀಪನೆ ಮಾಡಿದಾರಾ, ಏನ್ ಕತೆ ಅದು?
ಕಾರ್ ಸಮೀಪನೇ ಸರ್, ಕಾರ್ ಸಮೀಪನೇ ಮಾಡಿರೋದು.
ಓಕೆ
ಆ ಒಂದಷ್ಟು ವಿಡಿಯೋಗಳು ನಿಮ್ಗೆ ನಾನು ಕಳ್ಸ್ಕೊಡ್ತೀನಿ, ಅದ್ರ ಜೊತೆ ಇನ್ಫಾರ್ಮೇಶನ್ ಹಾಕಿ ಹಾಕಿ ಸರ್.
ಓಕೆ.
ಏನಕ್ಕಂದ್ರೆ ಕಷ್ಟಪಟ್ಟಿದ್ದಾರೆ ಸರ್, ತುಂಬಾ ಖುಷಿ ಆಗಿದೆ ಇವತ್ತು ಒಂದೊಂದು ಕಾರ್ಯಾಚರಣೆ.
ಹೌದು, ಆನೆ ಕಾರ್ಯಾಚರಣೆ ಸಾಮಾನ್ಯ ಜೀವನ ಮೊನ್ನೆನೇ ಹೇಳಿದ್ನಲ್ಲ ಒಂದ್ ಸತಿ, ಜೀವನ ಗ್ಯಾರಂಟಿ ಇರಲ್ಲ ಅಂತಲ್ಲ. ಅಂತದ್ರಲ್ಲಿ ನಡ್ಕೊಂಡೋಗಿ ಕಾರ್ಯಾಚರಣೆ ಮಾಡಿ ಡಾಟ್ ಮಾಡ್ಬೇಕು ಅಂತ ನಿಜವಾಗೂ ಮೆಚ್ಚಲೇಬೇಕು.
ಇವತ್ತಂತೂ ಮೆಚ್ಚಲೇಬೇಕು ಸರ್. ಯಾಕಂದ್ರೆ ಡಾಟ್ ಆಗಿ ನೀರಲ್ಲಿ ಬಿದ್ದ ತಕ್ಷಣ ಸಡನ್ಲಿ ಹೋಗಿ
ಹೌದು
ಅದನ್ನ ಪುನಃ ಸೊಂಡ್ಲು ನೀರಲ್ಲಿ ಬೀಳದೆ ಇರೋ ತರ ಮುಳುಗ್ತಾ ಇರೋ ತರ ನೋಡ್ಕೊಂಡು ಪುನಃ ರೇಡಿಯೋ ಕಲರ್ ಸರ್.
ಹೌದು. ಸಿಬ್ಬಂದಿಗಳೆಲ್ಲ ಅಷ್ಟು ಬೇಗ ಬಂದು ತಲುಪಿ ಆ ಬಡಿಗೆಲ್ಲ ಹಾಕ್ತಾರೆ ಅಂತ ಹೇಳಿದ್ರೆ ನಿಜವಾಗಿ ಮೆಚ್ಚಲೇಬೇಕು. ಆ ಸಮಯ ಸಂದರ್ಭಕ್ಕೆ ಕರೆಕ್ಟ್ ಆಗಿ ಎಲ್ಲ ರೆಡಿ ಇಟ್ಕೋತಾರಲ್ವಾ?
ಹಾ ಸರ್, ಎಲ್ಲ ರೆಡಿ ಇರುತ್ತೆ. ಅಂದ್ರೆ ಡಾಟ್ ಆದ ತಕ್ಷಣ ಆನೆ ನಿಲ್ಲಲ್ವಲ್ಲ ಸರ್, ಅದೊಂದು ದೊಡ್ಡ ಮೈನಸ್ ಪಾಯಿಂಟ್. ನಿಲ್ಲಲ್ಲ, ಓಡ್ತಿರುತ್ತೆ.
ಹೌದು.
ಆನೆ ಓಡೋ ಸ್ಪೀಡಲ್ಲೇ ಇವ್ರು ಓಡ್ಬೇಕು
ಓಕೆ. ಇದು ಇನ್ನೇನ್ ನೆಕ್ಸ್ಟ್ ಇನ್ನೂ ಇದೆಯಾ ರೇಡಿಯೋ ಕಾಲರ್ ಅಳವಡಿಸೋದು ಏನಾದ್ರು ಇದೆಯಾ?
ಸರ್. ಇನ್ನೊಂದು ಆನೆಗೆ ಇದೆ ಅಂತ ಹೇಳ್ತಿದ್ದಾರೆ, ಬಟ್ ಡೌಟ್ ಇದೆ ಸರ್. ಆನೆ ಟ್ರ್ಯಾಕ್ ಆದ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಲ್ಲ ಸರ್. ಏನಕ್ಕಂದ್ರೆ ಹಬ್ಬ ಬರ್ತಿದೆ, ಅವರು ಇನ್ನೊಂದು ಬಂದು 10 ದಿನ 12 ದಿನ ಆಗೋಯ್ತು ಆನೆ ಮಾವುತರು ಮತ್ತೆ ಕಾವಳಿಗಳು.
ಓ, ಉಗಾದಿ ಹಬ್ಬ.
ಅವ್ರಿಗೂ ಫ್ಯಾಮಿಲಿ ಅನ್ನೋದು ಇದ್ದೇ ಇರುತ್ತೆ. ಹಬ್ಬ ಇದೆಯಲ್ಲ ಸರ್ ಇನ್ನೊಂದು 2 ಡೇಸ್ ಅಲ್ಲಿ.
ಹೌದೌದೌದು
ಎಲ್ಲ ಟೈಮಲ್ಲೂ ಕೆಲಸ, ಕಾರ್ಯಾಚರಣೆ, ಆನೆ ಹಿಡಿಯೋದು, ಆನೆ ಓಡಿಸೋದು, ಹುಲಿ ಕ್ಯಾಪ್ಚರು ಬರೀ ಇದೇ ಇರುತ್ತೆ.
ಹೌದು. ಸ್ವತಂತ್ರ ಇಲ್ಲದಾಗಿದೆ ಪಾಪ ಅವ್ರಿಗೂನು ಈಗ ಕಂಟಿನ್ಯೂಸ್ ಕಾರ್ಯಾಚರಣೆ.
ಪಾಪ ಸರ್, ಪಾಪ. ಹ್ಞೂ ಸರ್.
ಈ ವರ್ಷದಲ್ಲಿ ಹಾಸನ ಇಲ್ಲಿ ರಾಮನಗರದಲ್ಲೂ ಎರಡು ಆನೆ ಹಿಡ್ಕೊ ಬಂದ್ರು.
ಹಾ ಸರ್, ಇದು ಟೋಟಲ್ ಇದು ಸೇರಿದ್ರೆ ನಿಮ್ಮ ಅಲ್ಲಿ 2 ಮಾಡಿದ್ರು ತಿರುಪತಿ ಹತ್ರ,
ತಿತಿಮತಿ ಕೊಡಗಲ್ಲಿ ಎರಡು,
ಇಲ್ಲಿ ಒಟ್ಟು ಇನ್ನೇನು 6 ಕಾರ್ಯಾಚರಣೆ ಆದಂಗೆ ಆಯ್ತು ಸರ್.
ವೀರಣ್ಣ ಹೊಸಲಿಯಲ್ಲಿ ಒಂದು ಮಾಡಿದ್ದಾರೆ ಅಲ್ವಾ?
ಹೌದು ಸರ್, ವೀರನಸಳಿಲಿ ಒಂದು ಮಾಡಿದ್ರು ಆನೆಗೆ. ಅದು ಏಟಾಗಿದ್ದಂತ ಆನೆಗೆ ಟ್ರೀಟ್ಮೆಂಟ್ ಮಾಡೋಕೆ ವೀರನಾಥ್ ಒಂದು ಮಾಡಿದ್ರು ಸರ್.
ಹ್ಮ್. ಅಲ್ಲಿ ಆಲ್ರೆಡಿ ಆಯ್ತು, 9 ಆನೆದು ಸಮೀಪ ತಲುಪಿದ್ದಾರೆ 2025ನೇ ಇಸವಿಯಲ್ಲಿ.
ಹ್ಞೂ ಸರ್, ಆಲ್ಮೋಸ್ಟ್ ಅಷ್ಟೇ ಆಗಿದೆ.
ಹ್ಮ್.
ನಮ್ಮ ಅರಣ್ಯ ಇಲಾಖೆಯವರು ಡಾಕ್ಟ್ರೇ ಆಗಿರ್ಬೋದು ಮತ್ತೆ ಆನೆಯವ್ರ ಬಗ್ಗೆ ಆಗಿರ್ಬೋದು, ಕೆಲವೊಬ್ರು ತಿಳಿದೇನೆ ಮಾತಾಡ್ತಾರೆ ಸರ್. ಫುಲ್ ತಿಳ್ಕೊಂಡ್ ಮಾತಾಡ್ಬೇಕು, ತಿಳಿದೇನೆ ಮಾತಾಡ್ತಾರೆ.
ಹೌದು.
ಅಂತವ್ರಿಗೆ ಇದೊಂದು ರಿಕ್ವೆಸ್ಟ್, ದಯವಿಟ್ಟು ಅವ್ರ ಬಗ್ಗೆ ಯಾರು ಮಾತಾಡಕ್ ಹೋಗ್ಬೇಡಿ.
ಹ್ಮ್.
ಈಗ ನೋಡಿ, ಕಂಟಿನ್ಯೂ ಕಾರ್ಯಾಚರಣೆಗಳು ಮಾಡೋದು, ಈಗ 12 ದಿನ ಆಗಿದೆ ಮನೆ ಬಿಟ್ಟು ಬಂದು.
ಓಕೆ. ಹ್ಮ್, ನಿಜ.
ಅಲ್ಲಿ ಮನೇಲಿ ಏನಾಗಿದೆ, ಹೆಂಡತಿ ಮಕ್ಕಳೆಲ್ಲ ಬಿಟ್ಟು ಏನಾಗಿದೆ ಏನೋ, ಕೆಲವೊಂದು ಆರೋಗ್ಯ ವಿಚಾರಗಳು ಇರುತ್ತೆ, ಮನೇಲಿ ವಯಸ್ಸಾದವ್ರು ಇರ್ತಾರೆ, ಮಕ್ಳು ಇರ್ತವೆ, ಇಂಥವನ್ನೆಲ್ಲ ಬಿಟ್ಬಿಟ್ಟು ಇವಾಗ ಕಾರ್ಯಾಚರಣೆಗೆ ಹೋಗಿದ್ದಾರೆ.
ಹ್ಮ್. ಹೌದು ಹೌದು.
ಈಗ ಹಬ್ಬ ಹತ್ರ ಬರ್ತಿದೆ, ವರ್ಷದಲ್ಲಿ ಮೊದಲನೇ ಹಬ್ಬ ಸರ್ ಯುಗಾದಿ.
ಯುಗಾದಿ, ಯುಗಾದಿ ಅಲ್ವಾ?
ಇಂಥ ಒಂದು ಸಂದರ್ಭದಲ್ಲಿ ಫ್ಯಾಮಿಲಿ ಜೊತೆ ಇರ್ಬೇಕಾಗುತ್ತೆ.
ಹೊಸ ವರ್ಷ.
ಆ ಒಂದು ಉದ್ದೇಶದಿಂದ ಆಲ್ಮೋಸ್ಟ್ ಅಂದ್ರೆ ಸರ್, ಅಲ್ಲಿ ಇನ್ನೊಂದು ಮೈನಸ್ ಪಾಯಿಂಟ್ ಏನಾಗಿದೆ ಅಂದ್ರೆ, ಅಲ್ಲಿ ಆ ಕಡೆ ಬೇಲೂರು ಮತ್ತೆ ಹಾಸನ ಸೈಡು ಮಳೆ ಜಾಸ್ತಿ ಆಗಿದೆ ಸರ್. ನಿನ್ನೆ ಮೊನ್ನೆ ಎಲ್ಲ ಮಳೆ ಬಂದಿದೆ, ಇವತ್ತು ಮಳೆ ಬರೋ ವಾತಾವರಣ ಇದೆ ಅಂತ ಹೇಳ್ತಿದ್ರು.
ಮಳೆ. ಓಕೆ ಓಕೆ
ಮಳೆ ಎಲ್ಲ ಬಂದಾಗ ಸರ್ ಕಾರ್ಯಾಚರಣೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಓಕೆ.
ಆಲ್ಮೋಸ್ಟ್ ಇದು ಲಾಸ್ಟ್ ಸರ್ ಕಾರ್ಯಾಚರಣೆ, ಹಾಸನಲ್ಲಿ ಇದು ಕೊನೆ ಕಾರ್ಯಾಚರಣೆ.
ಹಾ, ಇದೇನು ಭೀಮನಿಗೆ ರೇಡಿಯೋ ಕಲರ್ ಹಾಕ್ತಾರೆ ಅಂತ ಹೇಳ್ತಾರಲ್ಲ ನವೀನ್, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ನೆಕ್ಸ್ಟ್ ಹಬ್ಬ ಎಲ್ಲ ಮುಗಿದ್ ಇಲ್ಲ ಇಲ್ಲ ಸರ್, ಇಲ್ಲ, ಆ ತರದ್ದು ಏನಿಲ್ಲ. ಸುಮ್ನೆ ಅದು ಗಾಳಿ ಸುದ್ದಿ ಇರ್ಬೋದು ಮೇ ಬಿ.
ಹಾ
ಭೀಮನ್ಗೆ ಅವತ್ತು ಡಾಟ್ ಮಾಡ್ತಿರ್ಲಿಲ್ಲ ಸರ್. ಅವತ್ತು ಕಾರ್ಯಾಚರಣೆಗೆ ಅಡ್ಡಿಪಡಿಸ್ತಿತ್ತು ಅನ್ನೋ ಉದ್ದೇಶದಿಂದ ಅಷ್ಟೇ ಡಾಟ್ ಮಾಡಿ ಅದನ್ನ ಪ್ರಜ್ಞೆ ತಪ್ಪಿಸಿ ಆಮೇಲೆ ವಿಕ್ರಾಂತ್ನ ಕ್ಯಾಪ್ಚರ್ ಮಾಡಿದ್ದು.
ಹಾ. ಓಕೆ.
ಭೀಮಾ ಡಿಪಾರ್ಟ್ಮೆಂಟ್ ಟಾರ್ಗೆಟ್ ಇಲ್ಲ ಸರ್. ಏನಕ್ಕಂದ್ರೆ ಅದು ಯಾರಿಗೂ ತೊಂದರೆನೂ ಮಾಡಿಲ್ಲ, ಯಾವುದೇ ಹಾವಳಿನೂ ಮಾಡ್ತಿಲ್ಲ, ಬೆಳೆ ಹಾನಿ ಇನ್ನೊಂದು ಮಾನವ ಸಂಘರ್ಷ ಏನು ಆಯ್ತಿಲ್ಲ.
ನಿಜ. ಹೌದು.
ಅದರಿಂದ ವಿಕ್ರಾಂತ್ ನಮ್ಮ ಭೀಮಾ ಏನಿದೆ, ಭೀಮಾ ನಮ್ಮ ಡಿಪಾರ್ಟ್ಮೆಂಟ್ ಟಾರ್ಗೆಟ್ ಇಲ್ಲ sir.
Okay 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 Naveen ಅವರೇ, ನಿಮ್ಮೊಟ್ಟಿಗೆ ಮಾತಾಡಿದ್ದು ಖುಷಿ ಆಯ್ತು. ಹಾಗೆ ಉಗಾದಿಯ ಶುಭಾಶಯಗಳು ಎಲ್ಲಾ ತಂಡಕ್ಕೂ.
ನಿಮ್ಗೂ ಕೂಡ ಸರ್, ನಿಮ್ಗೂ ಕೂಡ ಮತ್ತೆ ನಮ್ಮ ಸಿಬ್ಬಂದಿಗಳ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
Thank you ಎಲ್ಲರಿಗೂ. ಹೌದು, ಉಗಾದಿ ಹಬ್ಬದ ಶುಭಾಶಯಗಳು. ಎಲ್ಲ
ಯಾವುದೇ ಕಹಿ ಘಟನೆ ನಡೆಯದೇನೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ,
ಯಶಸ್ವಿ ಕಾರ್ಯಾಚರಣೆ ಮಾಡಿದ್ದಾರೆ.
ತುಂಬಾ ಸರ್ 76 ಕಾರ್ಯಾಚರಣೆ ಮಾಡೋದಂದ್ರೆ ತಮಾಷೆನೇ ಇಲ್ಲ. ಈ ಕ್ರೆಡಿಟ್ ಎಲ್ಲ ನಮ್ಮ ಡಾಕ್ಟರ್ ರಮೇಶ್ ಅವ್ರಿಗೆ ಸರ್.
ಹೌದು. ರಮೇಶ್, ನಮ್ಮ ಸಿಬ್ಬಂದಿ ವರ್ಗ, ರಂಜನ್ ಸರ್ ಎಲ್ಲರಿಗೂ.
ಹಾ ಸರ್, ಹಾ ಸರ್.
ಹಾಗೇನೆ ಮತ್ತೆ ವಿಕ್ರಾಂತ್ ಮಾತ್ರ ಚೆಲ್ಲೆಹಣ್ಣು ತಿನ್ಸಿದ ಒಂದು 3 ದಿನ ಅದೊಂದು.
ತುಂಬಾ ತೊಂದರೆ ಕೊಟ್ಟಿದ್ದು, ಬಟ್ ಸಕ್ಸಸ್ಫುಲ್ ಆಗಿ ಕಾರ್ಯಾಚರಣೆ ಮುಗಿಸಿ ಆಲ್ರೆಡಿ ಸಕ್ಕರೆ ಬೈಲ್ಗೂ ಕಳಿಸಿದ್ದಾರೆ. ಅಲ್ಲೂ ಆರೋಗ್ಯವಾಗಿ ಚೆನ್ನಾಗಿದೆ ಆನೆ ಅಂತ ಇನ್ಫಾರ್ಮೇಶನ್ ಬಂದಿದೆ.
ಹೌದು. ಓಕೆ, ಜೊತೆಗೆ ಮಕ್ಕಳನ್ನು ಇದೆ ಅಲ್ವಾ?
ಹಾ, ಮಕ್ಳೇನು ಇದೆ.
ಇಬ್ರೊಳಗೆ ಜೊತೆ ಆಗಿದ್ದಾರೆ ಅಲ್ಲುವೆ.
ಇಲ್ಲಿ ಫ್ರೆಂಡ್ಸ್, ಇಲ್ಲೂ ಫ್ರೆಂಡ್ಸ್ ಆಗಿದ್ರು, ಅಲ್ಲೂ ಫ್ರೆಂಡ್ಸ್ ಆಗಿದ್ದಾರೆ ಸರ್.
ಹಾಗೆ ಎಲ್ಲ ಯಶಸ್ವಿಯಾಗಿ ಚೆನ್ನಾಗಿ ಬರ್ಲಿ ಎಲ್ಲನೂ.